ಭೀಮವ್ವ ಆಯಿಗೆ ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಭೀಮವ್ವ ಈಗೊಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಭೀಮವ್ವ ಈಗೊಂದು ಆರತಿ ಬೆಳಗಿರೆ.
ಆ ಆರತಿ ಬೆಳಗಿರೆ ನನ್ನವ್ಗ ಆರತಿ ಬೆಳಗಿರೆ, ಭೀಮವ್ವ ಆಯಿಗೆ ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಭೀಮವ್ವ ಈಗೊಂದು ಆರತಿ ಬೆಳಗಿರೆ.
ಆ ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗಿರೆ, ಹಿರೇಗೋಡ್ಡ ದ್ಯಾಲವ್ಗೊಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗಿರೆ, ಹಿರೇಗೋಡ್ಡ ದ್ಯಾಲವ್ಗೊಂದು ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಗಿರಿಗುಡ್ಡದ ಒಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಗಿರಿಗುಡ್ಡದ ಒಂದು ಆರತಿ ಬೆಳಗಿರೆ.
ಆ ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗಿರೆ, ಒಗಟ್ನೂರ ದ್ಯಾಲವ್ಗೊಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗಿರೆ, ಒಗಟ್ನೂರ ದ್ಯಾಲವ್ಗೊಂದು ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಕೆರೆಗೋಟದ ಒಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ಕೊಗಟ್ನೂರದ ಒಂದು ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗಿರೆ, ನಿಂಬರಿಗೆ ಯಾಲವ್ಗೊಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗಿರೆ, ನಿಂಬರಿಗೆ ಯಾಲವ್ಗೊಂದು ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ನಿಂಬರಗೆಯ ಒಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನವ್ವ ಆರತಿ ಬೆಳಗಿರೆ, ನಿಂಬರಗೆಯ ಒಂದು ಆರತಿ ಬೆಳಗಿರೆ.
ಆ ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ತಂದೆ ಜಮದಗ್ನಿಗೆ ಆರತಿ ಮಾಡಿರೆ. ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ತಂದೆ ಜಮದಗ್ನಿಗೆ ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ತಂದೆ ಜಮದಗ್ನಿಗೊಂದು ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ತಂದೆ ಜಮದಗ್ನಿಗೊಂದು ಆರತಿ ಬೆಳಗಿರೆ.
ಆ ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ಮಗ ಪರಶುರಾಮಗ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ಮಗ ಪರಶುರಾಮಗ ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ಮಗ ಪರಶುರಾಮಗ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ಮಗ ಪರಶುರಾಮಗ ಆರತಿ ಬೆಳಗಿರೆ.
ಆ ಆರತಿ ಮಾಡಿರೆ ನನ್ನೋಗ ಆರತಿ ಮಾಡಿರೆ, ದರಗಾದ ಕಾಜಾಗ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗಿರೆ, ದರಗಾದ ಕಾಜಾಗ ಆರತಿ ಮಾಡಿರೆ.
ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗೀರೆ, ದರಗಾದ ಕಾಜಾಗೊಂದು ಆರತಿ ಮಾಡಿರೆ. ಆರತಿ ಮಾಡಿರೆ ನನ್ನಪ್ಪಗ ಆರತಿ ಬೆಳಗೀರೆ, ದರಗಾದ ಕಾಜಾಗೊಂದು ಆರತಿ ಬೆಳಗೀರೆ.
ಆ ಆರತಿ ಮಾಡಿರೆ ನನ್ನೋಗ ಆರತಿ ಮಾಡಿರೆ, ದರಗಾದ ಮರಗಮಗೊಂದ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ದರಗಾದ ಮರಗೊಂದ ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗೀರೆ, ದರಗಾದ ಮರಗಮ್ಮ ಆರತಿ ಬೆಳಗೀರೆ. ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗೀರೆ, ದರಗಾದ ಮರಗಂಗೊಂದು ಆರತಿ ಬೆಳಗೀರೆ.
ಆ ಆರತಿ ಮಾಡಿರೆ ನನ್ನೋಗ ಆರತಿ ಮಾಡಿರೆ, ನಿಂಬರಿಗೆ ಲಕ್ಷ್ಮೋಗಂದ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ನಿಂಬರಿಗೆ ಲಕ್ಷ್ಮವಾಗಿ ಆರತಿ ಬೆಳಗಿರೆ.
ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗೀರೆ, ನಿಂಬರಿಗೆ ಭೀಮವಾಯಿಗೊಂದು ಆರತಿ ಬೆಳಗೀರೆ. ಆರತಿ ಮಾಡಿರೆ ನನ್ನವ್ಗ ಆರತಿ ಬೆಳಗೀರೆ, ನಿಂಬರಿಗೆ ಭೀಮವಾಯಿಗೊಂದು ಆರತಿ ಬೆಳಗೀರೆ.
ಆ ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ತುಳಜಾಪುರ ಅಂಬೋಗಂದ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ತುಳಜಾಪುರ ಅಂಬೋಗಂದ ಆರತಿ ಬೆಳಗಿರೆ.
ಆರತಿ ಬೆಳಗೀರೆ ನನ್ನವ್ಗ ಆರತಿ ಬೆಳಗೀರೆ, ತುಳಜಾಪುರ ಅಂಬಗೊಂದು ಆರತಿ ಮಾಡೀರೆ. ಆರತಿ ಮಾಡೀರೆ ನನ್ನವ್ಗ ಆರತಿ ಬೆಳಗೀರೆ, ತುಳಜಾಪುರ ಅಂಬಗೊಂದು ಆರತಿ ಬೆಳಗೀರೆ.
ಆ ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ಯಾಲೋಗಂದ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ಮಾಡೋರ ದ್ಯಾಲೋಗಂದ ಆರತಿ ಬೆಳಗಿರೆ.
ಆರತಿ ಮಾಡೀರೆ ನನ್ನವ್ಗ ಆರತಿ ಬೆಳಗೀರೆ, ಎಲ್ಲ ಒಂದು ಆರತಿ ಬೆಳಗೀರೆ. ಆರತಿ ಮಾಡೀರೆ ನನ್ನವ್ಗ ಆರತಿ ಬೆಳಗೀರೆ, ಮಾಣೂರ ಯಾಲಮ್ಗೊಂದು ಆರತಿ ಬೆಳಗೀರೆ.
ಆ ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ತಂಗಿ ಮಾತಂಗಿಗೆ ಆರತಿ ಬೆಳಗಿರೆ. ಆರತಿ ಮಾಡಿರೆ ನನ್ನೋಗ ಆರತಿ ಬೆಳಗಿರೆ, ತಂಗಿ ಮಾತಂಗಿಗೆ ಆರತಿ ಬೆಳಗಿರೆ.
ಆರತಿ ಮಾಡೀರೆ ನನ್ನವ್ಗ ಆರತಿ ಬೆಳಗೀರೆ, ತಂಗಿ ಮಾತಂಗಿಗೊಂದು ಆರತಿ ಬೆಳಗೀರೆ. ಆರತಿ ಮಾಡೀರೆ ನನ್ನವ್ಗ ಆರತಿ ಬೆಳಗೀರೆ, ತಂಗಿ ಮಾತಂಗಿಗೊಂದು ಆರತಿ ಬೆಳಗೀರೆ.
ಅಕ್ಕಯ್ಯ ಜೋಗಯ್ಯ ಅಕ್ಕಯ್ಯ.